ವೀಕ್ಷಕರೇ ಅಸ್ಸಾಮ್ ವರಹಮತುಲ್ಲಾಹಿ ವರ್ಕಾತು ಇತರ ನನ್ನ ಎಲ್ಲ ಧರ್ಮೀಯರಿಗೆ ನಮಸ್ಕಾರಗಳು ಪವಿತ್ರ ಮುಸ್ಲಿಮರ ಹಬ್ಬವಾದ ಪವಿತ್ರ ತಿಂಗಳಾದ ರಂಜಾನ್ ತಿಂಗಳು ಕೊನೆಗೊಳ್ಳುತ್ತಾ ಈದಲ್ ಫಿತರ್ ಹಬ್ಬಕ್ಕಾಗಿ ಕಾಯುತ್ತಿರುವಾಗ ಈ ಕರ್ನಾಟಕ ರಾಜ್ಯದ ಕನ್ನಡಿಗರಿಗೆ ಒಂದು ಸಂದೇಶವನ್ನು ನೀಡಬೇಕು ಎಂಬ ಉದ್ದೇಶದೊಂದಿಗೆ ಒಂದೆರಡು ಮಾತುಗಳನ್ನು ಬಯಸ್ತೇನೆ ರಂಜಾನ್ ಅಂದರೆ ನೀವು ಈಗಾಗಲೇ ತಿಳ್ಕೊಂಡಿರಬಹುದು ಮೂವತ್ತು ದಿನಗಳು ಅಥವಾ ಇಪ್ಪತ್ತೊಂಬತ್ತು ದಿನಗಳ ಕಾಲ ಮುಸಲ್ಮಾನರು ಅನ್ನಪಾನೀಯಗಳನ್ನು ವರ್ಜಿಸಿ ದೇವರ ಆ ಒಂದು ಆಧ್ಯಾತ್ಮಿಕ ಚಿಂತೆಯಲ್ಲಿ ಮುಳುಗಿ ತನ್ನ ಶರೀರದಲ್ಲಿರುವಂತಹ ಬೇಡದ ಚಿಂತನೆಗಳನ್ನು ಹೋಗಲಾಡಿಸಿ ದೈವಭಕ್ತಿಯೊಂದಿಗೆ ತನ್ನ ಶರೀರವನ್ನು ತನ್ನ ಮನಸ್ಸನ್ನು ತನ್ನ ಸ್ವಭಾವವನ್ನು ಶುದ್ಧೀಕರಿಸುವಂತಹ ಒಂದು ತಿಂಗಳಾಗಿತ್ತು ಈ ರಂಜಾನ್ ತಿಂಗಳು ಅದು ಮುಗಿಯುತ್ತಾ ಬರೆಯುತ್ತಿರುವಾಗ ಎಲ್ಲ ಮುಸಲ್ಮಾನ ಹೃದಯದಲ್ಲಿ ಪಾಪವೆಂಬ ಕಶ್ಮಲಗಳನ್ನು ಹೋಗಲಾಡಿಸಿ ಶುದ್ಧ ಹೃದಯದೊಂದಿಗೆ ಏಕದೇವನಾದ ಅಲ್ಲಾಹನಲ್ಲಿ ತನ್ನ ಪಾಪಗಳನ್ನು ಮನ್ನಿಸಲು ಪ್ರಾರ್ಥಿಸಿ ಈ ಸಮಾಜದ ಈ ಲೋಕದ ಶಾಂತಿಗಾಗಿ ಮೋಕ್ಷಕ್ಕಾಗಿ ಸೌಹಾರ್ದತೆಗಾಗಿ ಪ್ರಾರ್ಥಿಸುವಂತಹ ರಾತ್ರಿಗಳಲ್ಲಿ ಆರಾಧನೆ ಮಾಡುವಂತಹ ರಾತ್ರಿಗಳಲ್ಲಿ ಎಲ್ಲವನ್ನು ಮಾಡಿ ಮುಗಿಸಿ ಈದ್ಲ್ ಫಿತರಿನ ಚಂದ್ರಮಾಸ ಆರಂಭವಾಯಿತು ಅಥವಾ ಚಂದ್ರಮಾಸ ಕಂಡಿತು ಎಂದು ಖಾಜಿಯವರು ನಮ್ ನಮಗೆ ತಿಳಿಸಿರುವ ಪ್ರಕಾರ ಮೂವತ್ತು ದಿನಗಳು ಅಥವಾ ಇಪ್ಪತ್ತೊಂಬತ್ತು ದಿನಗಳಲ್ಲಿ ಮಾಸ ಕಂಡದ ಚಂದ್ರಮಾಸ ದರ್ಶಿಸಿದರೆ ಆ ಮೂಲಕ ಉಪವಾಸ ಮುಗಿದು ಈದ್ ಉಲ್ ಫಿತ್ತರ್ ಆಚರಣೆ ಈದ್ ಉಲ್ ಫಿತ್ತರ್ನ ಹಬ್ಬ ಆರಂಭವಾಗುತ್ತದೆ ಹಬ್ಬವೆಂದರೆ ನಿಮಗೆ ತಿಳಿದಿರಬಹುದು ಅದು ಸಂತಸದ ದಿನ ಅಂತ ಅರ್ಥ ಅಂದ್ರೆ ಮತ್ತೆ ಮತ್ತೆ ಮರುಕಳಿಸುವಂತಹದ್ದು ಯುಗಾದಿ ಹತ್ರ ಯುಗಾದಿ ಯುಗಾದಿ ಕಳರು ಯುಗಾದಿ ಮರಳಿ ಬರುವುದು ಅಂತ ಹೇಳ್ತದೆ ಅದೇ ರೀತಿ ಹಬ್ಬಗಳೆಂದ್ರೆ ಮತ್ತೆ ಮತ್ತೆ ಬರ್ತಾ ಇರ್ತದೆ ಅದಿಲ್ಲಿ ಉಲ್ ಫಿತರ್ ಆಗಲಿ ಈದ್ ಉಲ್ ಅಜ್ಹಾ ಆಗಲಿ ಈ ತರ ಯಾವುದೇ ಹಬ್ಬಗಳಾಗಲಿ ಹಬ್ಬಗಳು ಯಾಕಿರುವುದಂದ್ರೆ ಸಂತಸ ಪಡಿಸಿಲ್ಲ ಸಂತಸ ಯಾರು ಸಂತಸ ಪಡಬೇಕು ನಾನು ನನ್ನ ಕುಟುಂಬ ನನ್ನ ಸಮಾಜ ಮಾತ್ರ ಸಂತಸ ಪಟ್ಟರೆ ಸಾಲದು ಹಬ್ಬವೆಂಬುದು ಅದು ಮುಸಲ್ಮಾನರದಿರಲಿ ಇರಲಿ ಕ್ರೈಸ್ತರದ್ದು ಕ್ರೈಸ್ತರದ್ದಿರಲಿ ಯಾರದೇ ಆಗಿರಲಿ ಅದು ಎಲ್ಲರಿಗೂ ಸಂತಸವನ್ನು ಹಂಚುವ ಸಲುವಾಗಿ ಮಾಡುವಂತಹ ಒಂದು ಕಾರ್ಯವಾಗಿದೆ ಇವತ್ತಿನ ಭಾರತ ದೇಶದ ಪರಿಸ್ಥಿತಿಗಳೆಲ್ಲ ಯಾವ ರೀತಿ ಇದೆ ಅಂದರೆ ನಿಮಗೆಲ್ಲರಿಗೂ ಗೊತ್ತಿದೆ ಒಂದು ಕಡೆ ಮಸೀದಿಯಲ್ಲಿ ಮುಸಲ್ಮಾನರು ಹೂ ಗುಚ್ಚಗಳನ್ನು ಹಿಡಿದುಕೊಂಡು ಹೋಳಿ ಹಬ್ಬ ಆಚರಿಸುವಂಥ ಇತರ ಧರ್ಮೀಯರಿಗೆ ಹೂಗಳನ್ನು ಎಸೆದು ಸೌ ಬಾಂಧವ್ಯ ಬೆಸೆಯುತ್ತಾರೆ ಮತ್ತೊಂದು ಕಡೆ ಕ್ರೈಸ್ತರು ಇಫ್ತಾರು ಸಂಗಮವನ್ನು ಸಂಘಟಿಸಿ ಮುಸಲ್ಮಾನರು ಕ್ರೈಸ್ತರು ಹಿಂದೂಗಳನ್ನು ಸೇರಿ ಸೌಹಾರ್ದ ಮರೆಯುತ್ತಿದ್ದಾರೆ ಮತ್ತೊಂದು ಕಡೆ ನಮಗೆಲ್ಲರೂ ತಿಳಿದ ಡೆಲ್ಲಿ ಮಸೀದಿಯ ಮುಂದೆ ಒಬ್ಬ ಹಿಂದೂ ಮಹಿಳೆ ಮುಸಲ್ಮಾನರಿಗಾಗಿ ಇಫ್ತಾರು ಸಂಗಮವನ್ನು ಸಂಘಟಿಸುತ್ತಾರೆ ದಿನಾಲೂ ಕೂಡ ಈ ರೀತಿ ಸೌಹಾರ್ದತೆಯ ಸಂದೇಶಗಳು ಸೌಹಾರ್ದತೆಯ ಘಟನೆಗಳು ನಮ್ಮ ದೇಶದಲ್ಲಿ ಎಲ್ಲೆಡೆ ನಡೆಯುತ್ತಿದೆ ಆದರೆ ಮತ್ತೊಂದು ಕಡೆ ಹಬ್ಬಗಳು ಆಚರಿಸುವಾಗ ಮಸೀದಿಯನ್ನು ಟರ್ಪಲ್ ಹಾಕಿ ಮುಚ್ಚುವಂತಹ ಪರಿಸ್ಥಿತಿ ಗಣೇಶನ ಯಾ ಗಣೇಶನ ಒಂದು ಚತುರ್ಥಿ ಎಂದು ಆತನ ಆ ಒಂದು ದೇವರ ಒಂದು ಮೆರವಣಿಗೆ ಹೋಗುವಾಗ ಅಲ್ಲಿ ಮಸೀದಿಗೆ ಅಡ್ಡಲಾಗಿ ಪೊಲೀಸರು ಕಾಯುವಂತಹ ಒಂದು ಪರಿಸ್ಥಿತಿ ಅದೇ ರೀತಿ ಹಿಂದೂಗಳ ಹಬ್ಬ ಬರುವಾಗ ಹಿಂದೂಗಳ ರಥಗಳು ತೆರೆಯುವಾಗ ಮಸೀದಿಯ ಮುಂದೆ ಕೆಲವು ಮುಸಲ್ಮಾನರು ಅಲ್ಲಿ ಹೋಗಿ ಗಲಭೆ ಬೀಸುವಂತಹ ಪರಿಸ್ಥಿತಿ ಈ ರೀತಿ ಪರಸ್ಪರ ನಾವು ನಮ್ಮೆಡೆಯಲ್ಲಿರುವಂತಹ ಒಂದು ಅಪನಂಬಿಕೆಗಳು ಅಸಹಿಷ್ಣುತೆಗಳು ಜಾಸ್ತಿ ಆಗುವ ಈ ಸಂದರ್ಭದಲ್ಲಿ ಈದ್ ಉಲ್ ಫಿತರ್ ಆಚರಿಸುವಂತಹ ಮುಸಲ್ಮಾನರು ನಮ್ಮ ಇಸ್ಲಾಂ ಧರ್ಮ ಕಲಿಸಿರುವಂತಹ ಕಲಿಸಿರುವಂತಹ ವಿಚಾರಗಳ ಬಗ್ಗೆ ನಾವು ಅರಿತುಕೊಂಡು ಹಬ್ಬಗಳು ಯಾವತ್ತೂ ಇತರರಿಗೆ ತೊಂದರೆ ಉಡ್ಲು ಮಾಡಲಿಕ್ಕೆಲ್ಲ ನಾನು ನನ್ನ ಕುಟುಂಬ ನನ್ನ ಸಮಾಜ ಮಾತ್ರವಲ್ಲ ಇತರ ಸಮಾಜಗಳು ಇತರ ಧರ್ಮೀಯರು ಕೂಡ ನಮ್ಮ ಹಬ್ಬಗಳಲ್ಲಿ ಸಂತೋಷ ಪಡಬೇಕು ಆವಾಗ ಮಾತ್ರ ಹಬ್ಬದ ಸರಿಯಾದ ಒಂದು ಅರ್ಥ ಬರುತ್ತದೆ ಅದು ಹಿಂದೂಗಳ ಹಬ್ಬದಲ್ಲಿ ಮುಸಲ್ಮಾನರು ಸಂತಸ ಪಡಬೇಕು ಮುಸಲ್ಮಾನರ ಹಬ್ಬ ಆಚರಿಸುವಾಗ ಹಿಂದೂಗಳು ಕೂಡ ಸಂತೋಷ ಪಡಬೇಕು ಕ್ರೈಸ್ತರ ಹಬ್ಬ ಆಚರಿಸುವಾಗ ಮುಸಲ್ಮಾನರು ಹಿಂದೂಗಳು ಕೂಡ ಸಂತಸ ಈ ರೀತಿ ಭಾರತ ದೇಶದ ವಿವಿಧತೆಯಲ್ಲಿ ಏಕತೆಯನ್ನು ಸಾರುವ ವಿವಿಧ ಸಂಸ್ಕೃತಿ ವಿವಿಧ ಭಾಷೆಗಳಿರುವಂತಹ ಈ ದೇಶದಲ್ಲಿ ಹಬ್ಬಗಳೆಲ್ಲವೂ ಒಂದು ಸೌಹಾರ್ದಯುತವಾದಂತಹ ವಾತಾವರಣದೊಂದಿಗೆ ನಡೆದರೆ ಈ ದೇಶಕ್ಕೆ ಅದು ಸೌಂದರ್ಯ ಅಂತ ಈ ಸಂದರ್ಭದಲ್ಲಿ ಹೇಳ ಹೇಳಬಯಸ್ತೇನೆ ಆದ್ದರಿಂದ ಮುಸಲ್ಮಾನರಾದ ನಾವು ನಮ್ಮ ಇಸ್ಲಾಂ ಧರ್ಮ ತಿಳಿಸಿರುವಂತೆ ಉಲ್ ಫಿತರ್ ಎಂಬುದು ಮೂವತ್ತು ದಿನಗಳ ಉಪವಾಸ ಆಚರಿಸಿ ಸಂತಸ ಪಡುವಂತಹ ದೈವ ಒಂದು ಭಕ್ತಿಯೊಂದಿಗೆ ದೈವನ ಸಂಪ್ರೀತಿ ಗಳಿಸಿದ್ದೇವೆ ಎಂಬ ಸಂತೋಷವನ್ನು ಪ್ರಕಟಿಸುವಂತಹ ದಿನ ಆ ದಿನದಂದು ಮುಸಲ್ಮಾನರು ಚಂದ್ರಮಾಸ ಕಂಡ ಆರಂಭದಿಂದಲೇ ಅಲ್ಲಾಹು ಅಕ್ಬರುಲ್ಲಾಹು ಅಲ್ಲಾಹು ಅಕ್ಬರ್ ಅಲ್ಲಾಹು ಅಕ್ಬರ್ ಅಂದರೆ ದೇವನು ದೊಡ್ಡವನು ದೇವನು ದೊಡ್ಡವನು ಈ ಪ್ರಪಂಚಕ್ಕೆ ಎಲ್ ಎಲ್ಲಕ್ಕಿಂತ ದೊಡ್ಡವನು ದೇವನು ಎಂಬ ಒಂದು ಸುಂದರವಾದ ಏಕತೆಯ ಸಂದೇಶ ಅದು ಕೆಲವರು ತಪ್ಪು ತಿಳ್ಕೊಂಡಿರ್ಬೋದು ಅಲ್ಲಾಹು ಅಕ್ಬರ್ ಅಂದರೆ ಯಾರನ್ನು ಆಕ್ರಮಿಸಲಿಕ್ಕೆ ಇರುವಂತಹ ಒಂದು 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 ಪದ ಅಂತ ಅಲ್ಲ ನಿಜವಾಗಿಯೂ ಆ ರೀತಿಯಲ್ಲ ಅಲ್ಲಾಹು ಅಕ್ಬರ್ ಅಂದರೆ ತಾನು ತನ್ನ ಅಹಂಭಾವ ತಾನು ಎಲ್ಲಕ್ಕಿಂತ ದೊಡ್ಡವನು ತಾನೆಲ್ಲಕ್ಕಿಂತ ಮಿಗಿಲು ಎಂಬ ಆ ದರ್ಭ ಭಾವದಿಂದ ಇಳಿದು ತಾನೊಬ್ಬ ದೇವನ ಸೃಷ್ಟಿ ತಾನೊಬ್ಬ ದೇವನಿಗೆ ಶರಣಾದವ ಈ ಲೋ ಈ ಈ ಪ್ರಪಂಚದಲ್ಲಿ ಹಣ ಜನ ಬಲ ಯಾವುದೂ ಇಲ್ಲ ಎಲ್ಲಕ್ಕಿಂತ ಮಿಗಿಲು ಆ ದೇವನಾದ ಏಕದೇವನಾದ ಅಲ್ಲಾಹ್ ದೇವ ಎಂಬ ಅರ್ಥದಲ್ಲಿರುವಂಥ ಅಲ್ಲಾಹು ಅಕ್ಬರ್ ಎಂಬ ಈ ಒಂದು ಪದನಾಮವನ್ನು ಉಚ್ಚರಿಸುತ್ತಾ ಉಚ್ಚರಿಸುತ್ತಾ ಗಲ್ಲಿಗಳಲ್ಲಿ ಮನೆಗಳಲ್ಲಿ ಮಸೀದಿಗಳಲ್ಲಿ ದೇವರೇ ದೊಡ್ಡವನು ನಾನು ಅತೀ ತಾಳ್ಮೆ ಇರುವವನು ನಾನು ವಿನಯ ಇರುವವನು ಎಲ್ಲರಿಂದಿಗೂ ವಿನಯದಿಂದ ವರ್ತಿಸುವನು ಎಂಬ ಒಂದು ಪ್ರತಿಜ್ಞೆಯಾಗಿರುತ್ತದೆ ಈ ತಕ್ಬೀರ್ ಮೂಲಕ ಈ ಸಂದೇ ಈ ಈ ಪ್ರಪಂಚಕ್ಕೆ ತಾರುವ ಸಾರುವುದು ನಂತರ ಮುಸಲ್ಮಾನರು ಫಿತ್ರು ಜಕಾತ್ ಜಕಾತ್ ಅಂದರೆ ದಾನ ಕಡ್ಡಾಯ ದಾನ ಇಲ್ಲಿರುವಂತಹ ಬಡವರಿಗಾಗಿ ಅನಾಥರಿಗಾಗಿ ಇಲ್ಲಿರುವಂತಹ ಏನು ಅಬಲೆಯರಿಗಾಗಿ ಅಥವಾ ಆಗಿ ಅವರಿಗೆ ನೀಡುವಂತಹ ಒಂದು ದಾನವಾಗಿದೆ ಜಕಾತ್ ಎಂಬುದು ಅದು ನೀಡುವ ಮೂಲಕ ನಮ್ಮ ಇತರ ಎಲ್ಲರ ಹಸಿವಿನಲ್ಲಿರುವಂತಹ ಜನರಿಗೆ ಹಸಿವನ್ನು ನೀಗಿಸಿಕೊಂಡು ಅವರ ಹಸಿವಿಗೆ ನಾವು ಒಂದು ಸಂತಸವನ್ನು ನಮ್ಮ ಸಂತಸದಲ್ಲಿ ಅವರನ್ನು ಕೂಡ ಸೇರಿಸಿಕೊಂಡು ಹಸಿವಿನಿಂದ ಬಳಲುತ್ತಿರುವವರಿಗೆ ಸಾಂತ್ವನವಾಗಿ ಮಾಡುವಂಥ ಈ ದಾನ ಧರ್ಮವು ಕೂಡ ಉಲ್ ಫಿತರಿನ ಭಾಗವಾಗಿದೆ ಎಂಬುದನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು ಅದೇ ರೀತಿ ಮಸೀದಿಗೆ ಹೋಗುವ ಸಂದರ್ಭದಲ್ಲಿ ಸುಗಂಧವನ್ನು ಪರಸ್ಪರ ಹಚ್ಚಿಕೊಂಡು ಸ್ನಾನ ಮಾಡಿ ನಮಾಜ್ ನಿರ್ವಹಿಸಿ ಆ ನಮಾಜ್ ನಿರ್ವಹಿಸುವಾಗಲೂ ಅಷ್ಟೇ ಅಲ್ಲಿ ದೊಡ್ಡ ಬಡವ ಇರ್ಬೋದು ಧನಿಕ ಇರ್ಬೋದು ಮಂತ್ರಿ ಇರ್ಬೋದು ಎಲ್ಲರಿರ್ಬೋದು ಆದರೆ ಒಂದೇ ಸಾಲಲ್ಲಿ ನಿಂತು ಇಲ್ಲಿ ಮಸೀದಿಯಲ್ಲಿ ದೇವನ ಮುಂದೆ ನಿಲ್ಲುವಾಗ ಯಾರು ಪರಸ್ಪರ ಭೇದ ಭಾವ ಇಲ್ಲೆಲ್ಲರೂ ಸಮಾನರು ಎಂಬ ಸಮಾನತೆಯ ಸಂದೇಶವನ್ನು ಸಾರುವಂತಹ ನಮಾಜನ್ನು ನಿರ್ವಹಿಸಿ ಪರಸ್ಪರ ಹಸ್ತದಾನ ಮಾಡಿ ನಮ್ಮ ಮನೆ ಮನೆಗಳಿಗೆ ಭೇಟಿ ನೀಡುವಂತಹ ಒಂದು ಅವಸ್ಥೆ ವಿದ್ಯೆ ಕಲಿಯುವಂತಹ ಸಂದರ್ಭಗಳಲ್ಲಿ ಯಾವ ರೀತಿ ಇತ್ತಂದ್ರೆ ಆ ಮನೆ ಮನೆ ಭೇಟಿಯಲ್ಲಿ ಬರೀ ಮುಸಲ್ಮಾನರ ಮನೆ ಮಾತ್ರ ಭೇಟಿ ಅಲ್ಲ ಅಲ್ಲಿರುವಂತಹ ನಮ್ಮ ಊರಲ್ಲಿರುವಂತಹ ನೆರೆಕರೆಯಲ್ಲಿರುವಂತಹ ನಮ್ಮ ಯಾರೆಲ್ಲ ನಮ್ಮ ಸಹಪಾಠಿಗಳಿದ್ದಾರೆ ಸಹ ವರ್ತಿಗಳಿದ್ದಾರೆ ಅಥವಾ ಎಲ್ರು ಕೂಡ ನಮ್ಮ ಜಾತಿ ಧರ್ಮ ಏನು ಅದನ್ನೆಲ್ಲ ಮೆಟ್ಟಿ ನಿಂತು ನಮ್ಮ ನೆರೆಕರೆಯಲ್ಲಿ ನಮ್ಮ ಊರಲ್ಲಿರುವಂತಹ ಅಂಗಡಿ ಮಸೀದಿ ಮಂದಿರ ಮನೆ ಎಲ್ಲ ಪರಸ್ಪರ ಭೇಟಿ ನೀಡಿ ನಮ್ಮ ಸೌಹಾರ್ದತೆಯನ್ನು ಮೆರೆಯುವಂತಹ ಒಂದು ಕಾಲವಿತ್ತು ನಾವು ಆ ಕಾಲಕ್ಕೆ ಮರುಕಲಿಸಬೇಕು ನಮ್ಮ ನೆರೆಯಲ್ಲಿರುವಂತಹ ಯಾವುದೇ ಒಬ್ಬ ಹಿಂದೂ ಆಗಲಿ ಕ್ರೈಸ್ತ ಆಗಲಿ ಅವರೇ ಕೂಡ ನಮ್ಮ ಹಬ್ಬದ ಸಂತಸವನ್ನು ಹಚ್ಚಬೇಕು ನಮ್ಮ ಮಾಡಿದ ಊಟ ಉಪಹಾರಗಳು ಸಿಹಿ ತಿಂಡಿಗಳು ಹಂಚಬೇಕು ಅವರ ಹಬ್ಬಗಳಲ್ಲಿ ನಾವು ಕೂಡ ಪಡ್ಕೊಳ್ಬೇಕು ಆ ರೀತಿ ಪರಸ್ಪರ ನಾವು ಸೌಹಾರ್ದತೆಯ ಒಂದು ಕೊಂಡಿಯಾಗಿ ನಮ್ಮ ಈ ಹಬ್ಬವನ್ನು ಆಚರಿಸಬೇಕು ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ ಮತ್ತೊಂದು ವಿಷಯ ಕೂಡ ನಾ ಈ ಸಂದರ್ಭದಲ್ಲಿ ಹೇಳಬಯಸ್ತೇನೆ ಕೆಡುಕು ಎಲ್ಲ ಕಡೆನೂ ಇರುತ್ತೆ ಕೆಡುಕಿಗೆ ಧರ್ಮವಿಲ್ಲ ಕೆಡುಕಿಗೆ ಜಾತಿ ಇಲ್ಲ ಕೆಡುಕಿಗೆ ರಾಜಕೀಯ ಇಲ್ಲ ಕೆಡುಕನ್ನು ನಾವೆಲ್ಲರೂ ಸೇರಿಕೊಂಡು ಅದು ಎಲ್ಲ ಧರ್ಮದವರು ಎಲ್ಲವರು ಸೇರಿಕೊಂಡು ಕೆಡುಕಿನ ವಿರುದ್ಧ ಒಳಿತಿನ ಅಸ್ತ್ರವನ್ನು ಪ್ರಯೋಗಿಸಬೇಕು ಅದು ಕುರ್ಆನ್ ಹೇಳಿದ ಸಂದೇಶ ಒಲ ಅತಸ್ತವಿಲ್ ಹಸನತು ಒಲ ಸೈಯತು ಇದು ಫೈ ಅದಾವತುನ್ ಹಿನ್ ಫೈದಿನ್ ಹಮೀನ್ ಅಂದರೆ ಕೆಳಕು ಕೆಡುಕು ಮತ್ತು ಒಳಿತು ಅದು ಸಮಾನವಾಗಿರಲ್ಲ ಯಾವಾಗಲೂ ಕೂಡ ನೀವು ಕೆಡುಕನ್ನು ಒಳಿತಿನಿಂದ ಎದುರಿಸಬೇಕು ಆವಾಗ ನಿನಗೂ ಮತ್ತು ನಿನ್ನ ಶತ್ರುವಿಗೂ ಇಲ್ಲಿರುವಂತಹ ಶತ್ರುತ ಆ ದ್ವೇಷದ ಮನೋಭಾವ ಹೋಗಿ ನಿಮ್ಮಲ್ಲಿ ಪರಸ್ಪರ ಪ್ರೀತಿ ಬೆಳೆಯಲು ಸಾಧ್ಯವಾಗುತ್ತದೆ ಎಂಬ ಕುರು ಆನೆಯ ಸುಂದರವಾದ ಸಂದೇಶವನ್ನು ಎತ್ತಿ ಹಿಡಿಯಬೇಕಾದ ಈ ಒಂದು ಸನ್ನಿವೇಶದಲ್ಲಿ ಈ ದೇಶದ ಪರಿಸ್ಥಿತಿಯಲ್ಲಿ ನಾವು ಈದ್ ಇಲ್ ಫಿತರ್ನ ಈ ಸಂದರ್ಭದಲ್ಲಿ ನೀವೆಲ್ಲ ನಾವೆಲ್ಲರೂ ಕೂಡ ನಮ್ಮ ಮುಸಲ್ಮಾನರು ನಮ್ಮ ಹಬ್ಬಗಳೆಲ್ಲವೂ ಯಾರಿಗೂ ತೊಂದರೆ ಕೊಡದಂತೆ ಸೌಹಾರ್ದತೆಯನ್ನು ಬೆಸೆಯುವ ಸೌಹಾರ್ದತನ್ನು ಬೆಳೆಸುವಂತಹ ನಮ್ಮ ವರ್ತನೆಗಳು ಆಗಿರಬೇಕು ನಮ್ಮ ಈದ್ ಉಲ್ ದಿನದಂದು ಗಾಡಿಯಲ್ಲಿ ಓಡುವವರು ಅಥವಾ ಬೈಕಲ್ಲಿ ರ್ಯಾಲಿ ನಡೆಸುವವರು ಅದೇ ರೀತಿ ಆಹ್ಲಾದವನ್ನು ಪ್ರಕಟಿಸುವವರು ಎಲ್ಲರೂ ಕೂಡ ಈ ಥರ ಯಾರಿಗೂ ಮುಸಲ್ಮಾನರಿಗಿರಲಿ ಅಥವಾ ಕ್ರೈಸ್ತರಿಗಿರಲಿ ಹಿಂದೂಗಳಿರಲಿ ಯಾರಿಗೂ ಅದು ತನ್ನಿಂದ ಯಾರಿಗೂ ತೊಂದರೆ ಆಗದಂತೆ ಅವರು ಕೂಡ ನಮ್ಮ ಸಂತಸದಲ್ಲಿ ನಮ್ಮ ಹಬ್ಬಗಳಲ್ಲಿ ಅವರು ಕೂಡ ಸಂತೋಷ ಪಡಬೇಕು ಆ ರೀತಿಯಲ್ಲಿ ನಮ್ಮೆಲ್ಲರ ಒಂದು ಈ ಹಬ್ಬವು ಈದಲ್ ಫಿತರ್ ಹಬ್ಬವು ನಮ್ಮೆಲ್ಲರ ಒಂದು ಸಂತಸದ ದಿನವಾಗಲಿ ಎಂದು ಹಾರೈಸ್ತಾ ಎಲ್ಲರಿಗೂ ಧನ್ಯವಾದಗಳು ಅಲ್ಲ ನಮಗೆಲ್ಲ ನೀ ದೇಶವನ್ನು ಎಲ್ಲರೊಂದಿಗೆ ಸೌಹಾರ್ದತೆ ಬೆಳೆಗಳಿಗೂ ತೌಫಿಕ್ ನೀಡಲಿ ಅಸ್ಲಾಂ ವಲೈಕು ವರಹುಲ್ಲಾ ನಮಸ್ಕಾರಗಳು